ಪೂಜಾ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಲ್ವಾ ಫಂಕ್ಷನ್ ಹಾಲ್ನ? ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ ಅಂತ. ಸ್ಟೇಜೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಲ್ವಾ? ಹ್ಞೂ ಸಿಂಗಾರಿ, ಸಖತ್ತಾಗಿ ರೆಡಿ ಮಾಡೋರೆ. ರೆಡಿ ಮಾಡ್ದಾನೆ ಏನು ಮಾಡೋರು, ನಮ್ಮ ಹತ್ರನೇ ಚೆನ್ನಾಗಿ ಕಿತ್ಕೋತಾರೆ, ಫೀಸು ಆ ಫೀಸು ಈ ಫೀಸು ಅಂತ. ಆಮೇಲೆ ಈ ಥರ ಮಾಡ್ತಾರೆ. ಹೆಂಗೋ ಬಿಡು, ಲಾಸ್ ಇಲ್ಲ, ಕಟ್ಟಿಸ್ಕೊಂಡ್ರುವೆ ಸುಮಾರಾಗಿ ಚೆನ್ನಾಗಿ ಮಾಡೋರೆ. ಹ್ಞೂ ಕಣೆ, ನಿಜ, ಪರವಾಗಿಲ್ಲ, ಚೆನ್ನಾಗೈತೆ ಬಿಡು, ಏನು ಮಾಡೋಕ್ಕಾಗಲ್ಲ. ಸರಿ ಸಿಂಗಾರಿ, ನೀನು ಯಾಕೆ ಇಲ್ಲಿ ನಿಂತಿದ್ದೀ? ಕುತ್ಕೊಳ್ಳೋದೆ ಅಲ್ವೇ? ಏ ನಂದೇ ಅಲ್ವೇನೆ ಆ್ಯಂಕರಿಂಗು? ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೀತಾ ಇದೆಯಲ್ವಾ, ನೆಕ್ಸ್ಟ್ ಹೋಗಿ ನೆಕ್ಸ್ಟ್ ಪರ್ಫಾರ್ಮರ್ನ ಕರಿಬೇಕಲ್ಲ, ಅದಕ್ಕೆ ಇಲ್ಲೇ ನಿಂತಿದ್ದೀನಿ. ಓ ನಿಂದೇ ಅಲ್ವಾ ಆ್ಯಂಕರಿಂಗು, ಮರ್ತೇ ಬಿಟ್ಟಿವ್ನಿ ನೋಡು. ಚೆನ್ನಾಗಿ ಮಾಡಿದೆ, ನೋಡಿದೆ ನಾನುವೇ. ಆದರೆ ಅರ್ಧ ನೀನು ಅರ್ಧ ಇವಳು ಬಂಗಾರಿ ಏನೋ ಅಂದ್ಕೊಂಡೆ. ಹ್ಞೂ ಕಣೆ, ಹಂಗೆ ಇದ್ದಿದ್ದು, ಅರ್ಧ ನಾನು ಅರ್ಧ ಅವಳು ಅಂತ. ಆದರೆ ಅವಳು ಸ್ಟೇಜ್ ಫಿಯರ್ ಅಂತ ತುಂಬ ಭಯ ಪಡ್ತಾಯಿದ್ದಾಳೆ, ಅದಕ್ಕೆ ಪೂರ್ತಿ ನಾನೇ ಮಾಡ್ತಾಯಿದ್ದೀನಿ. ಮಗ ಅಲ್ಲಿ ನೋಡು, ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವಳೆ. ಅದೇನಾದರೂ ಆಗೋಗ್ಲಿ ಕಣೋ, ಅಟ್ಲೀಸ್ಟ್ ಇವತ್ತಾದರೂ ಪ್ರಪೋಸ್ ಮಾಡೇ ಬಿಡಬೇಕು.
ಅಯ್ಯೋ ಸುಮ್ಮನೆ, ನಾನು ನೋಡ್ತಾನೆ ಇದ್ದೀನಿ. ಕಾಲೇಜ್ ಸ್ಟಾರ್ಟ್ ಆದಾಗ್ಲಿಂದನೂ ಅವತ್ತು ಮಾಡ್ತೀನಿ ಇವತ್ತು ಮಾಡ್ತೀನಿ ಅಂತ ಹೇಳೋದೇ ಆಗೈತೆ. ಬರೀ ಹಿಂಗೆ ಕೂತ್ಕೊಳ್ಳೋದು, ಅವಳನ್ನ ನೋಡೋದು ಅಷ್ಟೇ ಆಗೋಯ್ತು. ಒಂದಿನೂ ಪ್ರಪೋಸ್ ಮಾಡಲಿಲ್ಲ ನೀನು.
ನಿಧಾನಕ್ಕೆ ಮಾತಾಡೋ ಮಚ್ಚ, ಎಲ್ಲೇ ಅವಳೆ ಕೇಳಿಸ್ಕೊಬಿಡ್ತಾಳೆ, ಕೇಳಿಸ್ಕೊಂಡ್ರೆ ಬಿಡ್ತಾಳೆ ಅಂದ್ಕೊಂಡಿದ್ಯಾ? ಸಿಂಗಾರಿ, ವಿಕ್ಕಿ ಯಾಕೋ ನಮ್ಮನ್ನೇ ನೋಡ್ಕೊಂಡು ಏನೋ ಮಾತಾಡ್ತಾವನೆ ಅಂತ ಅನ್ನಿಸ್ತಾ ಅಲ್ವಾ ನಿನಗೆ? ಹ್ಞೂ ಕಣೆ, ನನಗೂ ಹಂಗೆ ಅನ್ನಿಸ್ತೈತೆ. ಅವರಿಬ್ಬರು ನಮ್ಮನ್ನೇ ನೋಡ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ. ಮಚ್ಚ ಸುಮ್ಮನಿರು ಮಚ್ಚ, ಇತ್ತಾಗೆ ನೋಡ್ಕೊಂಡು ಏನೋ ಹೇಳ್ತಾವ್ರೆ.
ಏ ಸುಮ್ಮನಿರು, ನಿಂದು ಯಾವಾಗಲೂ ಇದೇ ಆಗೋಯ್ತು. ಇವತ್ತು ಏನಾದರೂ ಮಾಡ್ಕೊ, ಸಿಂಗಾರಿ ಸೀರೆ ಉಡ್ಕೊ ಬಂದವಳು, ಇವತ್ತು ಹೋಗಿ ನೀನು ಪ್ರಪೋಸ್ ಮಾಡಲೇಬೇಕು ಅಷ್ಟೇ.
ಸುಮ್ಮನಿರು, ಆಯಿತು ಮಾಡ್ತೀನಿ ಇವತ್ತು ಹೇಳ್ತಾ ಇದ್ದೀನಿ ತಾನೇ. ಅವಳು ಈ ಕಡೆ ನೋಡ್ತಾ ಇದ್ದಾಳೆ, ಸುಮ್ಮನಿರು. ಸರಿ ಪೂಜಾ ಇರು, ಈ ಪರ್ಫಾರ್ಮೆನ್ಸ್ ಮುಗೀತು, ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಅನೌನ್ಸ್ ಮಾಡಿ ಬರ್ತೀನಿ. ಅದೇನು ಆ ವಿಕ್ಕಿಗೆ ಅಂತ ನೋಡೇ ಬಿಡೋಣ. Thank you for your beautiful song Sanjay. ಇವಾಗ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಗಣೇಶ್ ಬರ್ತಾ ಇರೋದು, ಒಂದು ಫನ್ನಿಯಾಗಿ ಡ್ಯಾನ್ಸ್ ಮಾಡೋದಕ್ಕೆ ಬರ್ತಾ ಇದ್ದಾನೆ. Ganesh on the stage.
ನಾನು ಗಣೇಶ, ನಗ್ತಾ ಇರ್ತೀನಿ, ಕುಣಿತಾನೇ ಇರ್ತೀನಿ, ಕುಣಿತಾನೇ ಇರ್ತೀನಿ, ಕುಣಿತಾನೇ ಇರ್ತೀನಿ. ಕೋಪ ಬಂದರೆ ಕೆಂಡ ಮಂಡಲ ನಾನು, ಕೆಂಡಾನೇ ಹಾಕ್ತೀನಿ, ಯಾರಿಗಾದ್ರೂ ಹೊಡಿತೀನಿ. ಹೊಡಿಯೋಕೆ ಹೋಗಿ ನಾನೇ ಹೊಡ್ಸ್ಕೊಂಡು ಪಂಚರು ಆಗ್ತೀನಿ, ಪಂಚರು ಆಗ್ತೀನಿ. ಹಾಗೆ ಹತ್ಕೊಂಡು ಮನೆಗೆ ಓಡ್ತೀನಿ, ಮನೆಗೆ ಓಡ್ತೀನಿ, ಓಡ್ತಾ ಇರ್ತೀನಿ. ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ತೀನಿ, ಮಲ್ಕೊಂಡೆ ಮಲ್ಕೊಂಡೆ ಗೊರಕೆ ಹೊಡಿತೀನಿ.
Wow, thank you for your wonderful performance Ganesh. ನಕ್ಕು ನಕ್ಕು ನಂಗಂತೂ ಸಾಕಾಯಿತು, ಸಖತ್ತಾಗಿ ಡ್ಯಾನ್ಸ್ ಮಾಡಿದೆ. And the next performance is Varalakshmi on the stage. ಬಂಗಾರಿ ಬಂಗಾರಿ, ನಿಂಗೊಂದು ವಿಷಯ ಗೊತ್ತಾ ಬಂಗಾರಿ? ಏನು ಪೂಜಾ, ಏನಾಯಿತು, ಏನು ವಿಷಯ? ತ್ರಿವಿಕ್ರಮ್ ಇದಾನಲ್ಲ, ಅಲ್ಲಿ ಕೂತಿದಾನಲ್ಲ ವಿಕ್ರಮು. ಹ್ಞೂ ಗೊತ್ತು, ಹೇಳು ವಿಕ್ಕಿ, ಏನು? ಅವನೇ ವಿಕ್ಕಿ ನಿನ್ನ ಲವ್ ಮಾಡ್ತಾವನಂತೆ. ಏನು, ಲವ್ ಮಾಡ್ತಾ ಇದ್ದಾನ ನನ್ನನ್ನು? ಹ್ಞೂ ಸಿಂಗಾರಿ, ನಿನ್ನನ್ನೇ ಲವ್ ಮಾಡ್ತಾ ಇದ್ದಾನಂತೆ. ಸುಮ್ಮನೆ ಇಲ್ದಿರೋದೆಲ್ಲನೂ ಹೇಳ್ಬೇಡ ಪೂಜಾ, ಆ ಥರ ಏನೂ ಇಲ್ಲ. ನಾನೇನಕ್ಕೆ ಸಿಂಗಾರಿ ಸುಮ್ಮ ಸುಮ್ಮನೆ ಸುಳ್ಳು ಹೇಳಿ, ನೀನು ಈಗ ತಾನೇ ಹೋಗಿದ್ದಲ್ಲ ಅಲ್ಲಿ ಆ್ಯಂಕರಿಂಗ್ ಮಾಡೋಕ್ಕೆ ಅಂತ, ಆವಾಗ ಅವನು ಅವನ ಫ್ರೆಂಡು ಕುತ್ಕೊಂಡು ಮಾತಾಡಿ ನಾನೇ ಕೇಳಿಸ್ಕೊಂಡಿದ್ದೀನಿ. ಏನಂತ ಮಾತಾಡಿದ್ರು ಅವರು? ವಿಕ್ಕಿ ಅವನ ಫ್ರೆಂಡ್ ಹತ್ರ ಹೇಳ್ತಾ ಇದ್ದ, ನೋಡು ನನ್ನ ಹುಡುಗಿ ಎಷ್ಟು ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತಾ ಇದ್ದಾಳೆ ಅಂತ. ಹುಡುಗಿ ಅಂತ ಅಂದರೆ ಇನ್ನೇನು ಅರ್ಥ? ಹೌದಾ, ನೋಡೋಣ ಬಿಡು, ಆಮೇಲೆ ಆಯಿತು, ಎಲ್ಲ ಫಂಕ್ಷನ್ ಮುಗೀಲಿ. ಅಷ್ಟು ಅನುಮಾನ ಇದ್ದರೆ ನೋಡು ನಿನ್ನನ್ನೇ ಹೆಂಗೆ ಗುರಾಯಿಸ್ತಾ ಇದ್ದಾನೆ ಅಂತ. ಹೌದು ಪೂಜಾ, ನೋಡ್ತಾ ಇದ್ದಾನೆ. ಮತ್ತೆ ನಾನು ಹೇಳಿದ್ರೆ ಸುಳ್ಳು ಅಂತೀಯ? ಅಲ್ಲಿ ನೋಡು, ಅಲ್ಲಿ ನೋಡು, ಎದ್ದು ಬರ್ತಾ ಇದ್ದಾನೆ. ಹ್ಞೂ ಕಣೆ, ಎದ್ದು ಬರ್ತಾ ಇದ್ದಾನೆ, ನನಗೆ ಯಾಕೋ ಭಯ ಆಗ್ತಾ ಇದೆ. ಆಯ್ತು ಸಿಂಗಾರಿ, ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡಿದೆ. ಹಾಂ ಸರಿ, thanks. ಸಿಂಗಾರಿ, ನಿನ್ನ ಹತ್ರ ಏನೋ ಪರ್ಸ್ನಲಾಗಿ ಮಾತಾಡಬೇಕಿತ್ತು. ಪೂಜಾ, ನೀನು ಏನು ಅಂದ್ಕೊಳ್ಳಲ್ಲ ಅಂದರೆ ಸ್ವಲ್ಪ ಸೈಡಲ್ಲಿ ಇರ್ತೀಯಾ? ಅವಳೇನಕ್ಕೆ ಸೈಡಲ್ಲಿರಬೇಕು, ಅವಳೇನಕ್ಕೆ ಸೈಡಲ್ಲಿರಬೇಕು ಅಂತ? ಅವಳ ನನ್ನ ಫ್ರೆಂಡ್, ಅವಳು ಇಲ್ಲೇ ಇರ್ತಾಳೆ, ಏನಿದ್ರು ಇಲ್ಲೇ ಹೇಳು. ಇಲ್ಲ ಕಣೆ ಸಿಂಗಾರಿ, ಬರ್ತೀನಿ ಇರು ಐದು ನಿಮಿಷ. ಪೂಜಾ ಪೂಜಾ ಹೋಗ್ಬೇಡ, ನಿಂತ್ಕೋ. ಏನೋ ವಿಕ್ಕಿ, ಏನು ನಿಂದು, ಏನು ನಿನ್ನ ಪ್ರಾಬ್ಲಮ್ಮು? ನಾನು ಎಷ್ಟು ದಿನ ಅಂತ ಸುಮ್ಮನಿರಲಿ ಸಿಂಗಾರಿ, ಇವತ್ತು ಹೇಳೇ ಬಿಡ್ತೀನಿ. ಅದೇನು ಹೇಳು. ಅದು ಸಿಂಗಾರಿ, ಏನು ಅಂದರೆ, ವಿಕ್ಕಿ ಏನು ಅಂತ ಹೇಳ್ತೀಯ ಇಲ್ಲ ನಾನು ಹೋಗ್ಲಾ? I love you ಸಿಂಗಾರಿ. ಏನು, I love ಯುನಾ? ವಿಕ್ಕಿ, ನಾನು ನಿಜವಾಗ್ಲೂ ನಿನ್ನಿಂದ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾನು ನಿನ್ನ ಒಳ್ಳೆ ಗುಡ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ನಲ್ಲೋ. ಯಾಕೆ ಸಿಂಗಾರಿ, ಫ್ರೆಂಡ್ಸ್ಗಳು ಲವ್ ಮಾಡಬಾರ್ದಾ? ನಂಗೆ ನೀನು ಇಷ್ಟ, ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದು ಸಿಂಗಾರಿ, ಅವ್ನು ನಿನ್ನ ತುಂಬ ದಿನದಿಂದ ಇಷ್ಟಪಡ್ತಾ ಇದ್ದಾನೆ. ಆದರೆ ಹೇಳಿದ್ರೆ ನೀನು ಎಲ್ಲಿ ಅವನ ಫ್ರೆಂಡ್ಶಿಪ್ನೂ ಕಿತ್ತಾಕ್ತೀಯೋ ಅನ್ನೋ ಭಯಕ್ಕೆ ಅವ್ನು ನಿನ್ನ ಹತ್ರ ಹೇಳಿಲ್ಲ.
ಯಾಕೋ ನಿನಗೂ ಗೊತ್ತಿಲ್ವೇನೋ ನನಗೆ ಲವ್ ಗಿವು ಎಲ್ಲ ಆಗಲ್ಲ ಅಂತ?
ಎಷ್ಟು ದಿನ, ಒಂದಲ್ಲ ಒಂದಿನ ನಿನ್ನ ಮದುವೆ ಆಗಲೇಬೇಕು ಅಲ್ವ ಸಿಂಗಾರಿ? ನಿನಗೂ ಗೊತ್ತು ವಿಕ್ಕಿ ಎಷ್ಟು ಒಳ್ಳೆಯವನಂತ. ನಿನಗೆ ಟೈಮ್ ಕೊಡ್ತೀವಿ, ಒಂದು ವಾರ ಯೋಚನೆ ಮಾಡಿ ಹೇಳು ಸಿಂಗಾರಿ.
ನನಗೆ ಯಾವ ಟೈಮು ಬೇಡ ವಿಕ್ಕಿ, ನಿಂಗೆ ಈಗಲೇ ಹೇಳ್ತಾ ಇದ್ದೀನಿ ಕೇಳು, ನನಗಿದೆಲ್ಲ ಇಷ್ಟ ಆಗಲ್ಲ. ಪ್ಲೀಸ್ ಕಣೆ ಸಿಂಗಾರಿ, ಹಂಗೆಲ್ಲ ಅನ್ಬೇಡ, ನಿಜವಾಗ್ಲೂ ನನಗೆ ತುಂಬ ನೋವಾಗುತ್ತೆ. ನೋವಾಗುತ್ತೆ ಅಂತ ನಂಗೆ ಇಷ್ಟ ಇಲ್ಲ ಅಂತ ಅಂದರೆ ಒಪ್ಕೊಳಕ್ಕಾಗುತ್ತಾ?
ಹೇಳ್ತಾ ಇದ್ದೀವಲ್ವ ಸಿಂಗಾರಿ, ಒಂದು ವಾರ ಯೋಚನೆ ಮಾಡು. ವಿಕ್ಕಿ ಹೇಗೆ ಏನು ಅನ್ನೋದೆಲ್ಲ ನೀನು ನೋಡಿದೀಯ. ಯೋಚನೆ ಮಾಡಿ ನಿನ್ನ ಡಿಸಿಷನ್ನ ಹೇಳು.
ಹ್ಞೂ ಸರಿ ಆಯಿತು, ನಾನು ಯೋಚನೆ ಮಾಡಿ ಹೇಳ್ತೀನಿ. Thank you thank you so much ಕಣೆ ಸಿಂಗಾರಿ. ನೀನು ಯೋಚನೆ ಮಾಡಿ ನಿನ್ನ ಡಿಸಿಷನ್ ಹೇಳು, ಅದಕ್ಕೋಸ್ಕರನೇ ಕಾಯ್ತಾ ಇರ್ತೀನಿ ಅನ್ನೋ- ಅನ್ನೋದನ್ನು ಮರಿಬೇಡ. ಹೇಳ್ದೆ ಅಲ್ವಾ ವಿಕ್ಕಿ, ನಾನು ಹೇಳ್ತೀನಿ ಅಂತ, ನನಗೂ ಟೈಮ್ ಕೊಡು. ಸರಿ ಸಿಂಗಾರಿ, ನಿಂಗೆ ಎಷ್ಟು ಬೇಕೋ ಅಷ್ಟು ಟೈಮ್ ತಗೋ, ನಾನು ನಿನ್ನ ಆನ್ಸರ್ಗೋಸ್ಕರನೇ ಕಾಯ್ತಾ ಇರ್ತೀನಿ. I love you ಕಣೆ. ಇದೇ ಇದೇ ಆಗಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ಹೇಗಿರಬೇಕೋ ಆಗಿರು ವಿಕ್ಕಿ. ಆಯಿತು ಸಿಂಗಾರಿ, ಸಾರಿ. ನೀನು ಹೊರಡು, ನಾನು ಆ್ಯಂಕರಿಂಗ್ ಮಾಡಬೇಕು, ನಂಗೆ ಡಿಸ್ಟರ್ಬ್ ಮಾಡಬೇಡ. ಸರಿ ಸಿಂಗಾರಿ, ನಾನು ಹೋಗ್ತೀನಿ, ಬಾಯ್, ಹುಷಾರು. ನಡಿ ಮಚ್ಚ, ಹೋಗೋಣ.
ಹಾಯ್ ಸಿಂಗಾರಿ, ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡಿದೆ.
Thank you ಕಣೆ ರುಕ್ಕು.
ಸಿಂಗಾರಿ, ಏನೋ ಒಂದು ಕೇಳಲ್ಲ ನಿನ್ನ ಹತ್ರ?
ಹಾಂ ಕೇಳು ರುಕ್ಕು, ಅದಕ್ಕೇನಂತೆ?
ನನ್ನ ಹುಡುಗ ಮತ್ತೆ ವಿಕ್ಕಿ ಇಲ್ಲಿ ಬಂದೇನೋ ಮಾತಾಡ್ತಾ ಇದ್ರಲ್ಲ, ಏನು ವಿಷಯ?
ಹೇಗೆ ಹೇಳಲಿ ನಾನು?
ಹೇಳು ಸಿಂಗಾರಿ, ನನ್ನ ಹತ್ರ ಏನು ಮುಚ್ಚು ಮರೆ?
ನಿನ್ನ ಹತ್ರ ಏನು ಮುಚ್ಚುಮರೆ ಇಲ್ಲ, ಆದ್ರೂ.
ನಿನ್ಗೆ ಇಷ್ಟ ಇದ್ರೆ ಹೇಳು, ಇಲ್ಲಾಂದ್ರೆ ಬೇಡ, ನಾನೇನು ಫೋರ್ಸ್ ಮಾಡಲ್ಲ.
ಅದರಲ್ಲಿ ಏನಿದೆ, ವಿಕ್ಕಿ ಪ್ರಪೋಸ್ ಮಾಡ್ದ ರುಕ್ಕು.
ಏನು, ವಿಕ್ಕಿ ಪ್ರಪೋಸ್ ಮಾಡಿದ್ನಾ?
ಹೌದು ರುಕ್ಕು.
ಅಯ್ಯೋ, ನೀನು ಒಪ್ಕೊಂಡ ಇಲ್ವಾ?
ಇಲ್ಲ ರುಕ್ಕು, ನಾನು ಒಪ್ಕೊಂಡಿಲ್ಲ.
ಏನಕ್ಕೆ?
ನಿನಗೆ ಗೊತ್ತಲ್ವಾ ನನಗೆ ಲವ್ವು ಗಿವ್ವು ಇದೆಲ್ಲ ಇಷ್ಟ ಆಗಲ್ಲ, ಮನೇಲಿ ಒಪ್ಪೋದು ಇಲ್ಲ ಅಂತ.
ಅಯ್ಯೋ, ವಿಕ್ಕಿನ ಒಪ್ಪೋದಿಲ್ವಾ? ಏನೇ ದಡ್ಡಿ ಥರ ಮಾತಾಡ್ತಾ ಇದೆಯಲ್ಲ, ವಿಕ್ಕಿ ಹೇಗೆ ಅಂತ ನಿಂಗೆ ಗೊತ್ತಿಲ್ವಾ? ವಿಕ್ಕಿ ನೀನು ಪ್ರಪೋಸ್ ಮಾಡಿದ್ದಾನೆ ಅಂತ ಅಂದ್ರೆ ನನಗದನ್ನ ನಂಬೋಕೆ ಆಗ್ತಾ ಇಲ್ಲ. ಅವ್ನು ಹುಡುಗಿಯರ ಜೊತೆನೇ ಮಾತಾಡಲ್ಲ ಅಂತಂದ್ರೆ ನಿನ್ನೂ ಪ್ರಪೋಸ್ ಮಾಡಿದ್ದಾನೆ ಅಂತ ಅಂದರೆ ನೀನು ಲಕ್ಕಿ ಕಣೆ.
ನಂಗೆ ಗೊತ್ತು ರುಕ್ಕು, ಅವ್ನು ಮಾತಾಡಲ್ಲ ಅಂತ, ಬಟ್ ನನಗೆ ಲವ್ವು ಇದೆಲ್ಲ ಇಷ್ಟ ಆಗಲ್ಲ.
ಲವ್ ಇಷ್ಟ ಆಗಲ್ಲ, ಓಕೆ, ವಿಕ್ಕಿ ಏನಕ್ಕೆ ಇಷ್ಟ ಆಗಲ್ಲ? Is absolutely perfect.
ಹೌದು, ಬಟ್.
ಏನು ಬಟ್? ನಿನ್ನ ಸ್ಥಾನದಲ್ಲಿ ನಾನಿದ್ದೀರಂತೂ ಕುಣ್ಕೊಂಡು ಇಷ್ಟಪಡ್ತಿದ್ದೆ ಅವನನ್ನು.
ಇಲ್ಲ ಕಣೆ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ.
ಇಲ್ಲ, ನೀನು ಒಂದ್ಸರಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅನ್ಸುತ್ತೆ ಸಿಂಗಾರಿ. ಯೋಚನೆ ಮಾಡಿ ನೋಡು, ವಿಕ್ಕಿಗಿಂತ ಒಳ್ಳೆ ಹುಡುಗ ಸಿಗಕ್ಕೆ ಸಾಧ್ಯನೇ ಇಲ್ಲ.
ನೋಡ್ತೀನಿ ರುಕ್ಕು, ಯೋಚನೆ ಮಾಡಿ ನೋಡ್ತೀನಿ ಒಂದ್ಸರಿ.
ಬೈದವೇ, ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ.
Thank you Rukku.
ಸರಿ ಬಾ ಹೋಗೋಣ, ಇನ್ನೇನು ಫಂಕ್ಷನ್ ಎಲ್ಲ ಮುಗೀತಲ್ಲ.
ಅಯ್ಯೋ, ಆಲ್ರೆಡಿ ಟೈಮೇ ಆಗಿಬಿಟ್ಟಿದೆ, ಇವಾಗ ಏನು ಮಾಡೋದು?
ಏನಾಯ್ತು ಸಿಂಗಾರಿ?
ನಮ್ಮ ಬಸ್ಸಿಗೆ ಟೈಮ್ ಆಗಿದೆ ರುಕ್ಕು, ನಾನು ಮಾತಾಡ್ಕೊಂಡು ನೋಡ್ಕೊಂಡೇ ಇಲ್ಲ, ಇವಾಗ ಆಲ್ರೆಡಿ ಬಸ್ ಹೋಗ್ಬಿಟ್ಟಿರುತ್ತೆ.
ಅದಕ್ಕೆ ಟೆನ್ಷನ್ ಮಾಡ್ಕೊಂತೀಯಾ? ಬಾ ನಮ್ಮೂರಿಗೆ ಹೋಗೋಣ.
ಇಲ್ಲ ರುಕ್ಕು, ನಿಮ್ಮೂರಿಗಂತೂ ನಾನು ಬರಲ್ಲ.
ಯಾಕೆ?
ವಿಕ್ಕಿ ಅವ್ರ ಮನೆ ನಿಮ್ಮನೆ ಪಕ್ಕನೇ ಅಂತೆ.
ಹೌದು, ಅದಕ್ಕೇನು?
ಅಲ್ಲಿ ನಾನು ಬಂದು ಸುಮ್ಮನೆ ಅವನು ಏನೇನೋ ಮಾತಾಡಿ ನನಗೆ ಇಷ್ಟ ಆಗಲ್ಲ ಅದೆಲ್ಲ.
ಇಲ್ಲ, ಹಾಗೇನೂ ಆಗಲ್ಲ, ಬಾ ನಾನು ಕರ್ಕೊಂಡು ಹೋಗ್ತೀನಿ. ಆಂಟಿ ಫೋನ್ ಮಾಡಿ ನಾನು ಹೇಳ್ತೀನಿ.
ಸರಿ ರುಕ್ಕು, ಆಯಿತು ಹೋಗೋಣ.
ಮುಂದುವರಿಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ hallikatte ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.